ರೀ, ಉಪ್ಸಾರು ಮುದ್ದೆ ಮಾಡಿಟ್ಟಿದ್ದೀನಿ. ಊಟ ಮಾಡ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟು ಬಟ್ಟೆ ಒಗ್ದಾಕಿದೀನಿ ಕಣ್ರಿ. ಎಲ್ಲ ಮಡ್ಚಿಕ್ಬಿಡು. ಒಂದ್ ಸ್ವಲ್ಪ ಆಚೆ ಕಡೆ ಕೆಲಸ ಐತೆ, ಹೋಗ್ ಬರ್ತೀನಿ. ಹಾ, ಸರಿ ಸರಿ, ಆಯ್ತು.
I love you ರೀ.
I love you too ಕಣೆ.
ಇನ್ನೊಂದ್ಸತಿ ಜಗಳ ಆಡೋದ್ ಬೇಡ, ಹಿಂಗೆ ಇರೋಣ ಆಯ್ತಾ?
ಓಕೆ ಆಯ್ತು.
ಇನ್ನೊಂದ್ಸತಿ ಏನಾದ್ರು ಜಗಳ ಆಡಿದ್ರೆ ಸಮಾಧಾನ ಮಾಡಕ್ಕೆ ಒಂದ್ ಕುರ್ಕುರೆ ಕೊಡಿಸ್ಬಿಡಿ, ನಾನೇ ಸಮಾಧಾನ ಆಗ್ಬಿಡ್ತೀನಿ.
ಓಕೆ ಆಯ್ತು.
ಹಾಯ್ ಸರ್, ನಾವು Manjunath kr pete channel ಇಂದ ಬರ್ತಾ ಇದೀವಿ. ನಿಮ್ಗೊಂದು ಕ್ವಶನ್ ಕೇಳಬೇಕಾಗಿತ್ತು, ಆನ್ಸರ್ ಮಾಡ್ತೀರಾ?
ಕೇಳಿ ಸರ್.
ಸರ್, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ ಸರ್, ಬಿಗ್ ಬಾಸ್ನ ರೆಗ್ಯುಲರ್ ಆಗಿ ನೋಡ್ತೀನಿ.
ಹೌದಾ? ನಿಮ್ ಫೇವ್ರೇಟ್ ಯಾರು ಸರ್?
ನನ್ನ ಫೇವ್ರೇಟು ವಿನಯ್ ಸರ್.
ನನ್ ಫೇವ್ರೇಟ್ ಸಂಗೀತ.
ಸರ್, ಅದು ಬಂದು ಸೀಸನ್ 10, ನಾನ್ ಕೇಳ್ತಾರೆ ಸೀಸನ್ 11 ಬಗ್ಗೆ ಸರ್.
ಸೀಸನ್ 51 ಬಂದ್ರು ನಮಗೆ ಸೀಸನ್ 10 ಇಷ್ಟ ಸರ್.
ಅಂದಾಗೆ ವಿನಯ್ ಯಾಕೆ ಸರ್ ಇಷ್ಟ ನಿಮ್ಗೆ?
ಅವನೊಂಥರ ರಗಡ್ ಸರ್, ರಫ್ ಅಂಡ್ ಟಫ್. ಅವ್ನು ಇದ್ರೇನೆ ಬಿಗ್ ಬಾಸ್ ಚಂದ.
ಇಲ್ಲ, ಸಂಗೀತ ಇದ್ರೇನೆ ಚಂದ. ಸೀಸನ್ ಫುಲ್ ಅವಳು ಇದ್ದಿದ್ಕೆ ಚೆನ್ನಾಗಿದ್ದಿದ್ದು.
ಇಲ್ಲ ಇಲ್ಲ, ವಿನಯ್ ಇದ್ದಿದ್ಕೆ ಚೆನ್ನಾಗಿದ್ದದು.
ಇಲ್ಲ, ಸಂಗೀತ ಇದ್ದಿದ್ಕೆ ಚೆನ್ನಾಗಿದ್ದಿದ್ದು.
ವಿನಯ್ ಇದ್ದಿದ್ಕೆ ಫೇಮಸ್ ಆಗಿದ್ದು ಬಿಗ್ ಬಾಸ್ 10.
ಏ, ಬಾರಿ ಹೇಳ್ತೀರಾ, ಸಂಗೀತ ಇದ್ದಿದ್ಕೆ ಚೆನ್ನಾಗಾಗಿದ್ದು.
ಇಲ್ಲ ಸರ್, ವಿನಯ್ ಚೆನ್ನಾಗ್ ಆಡಿದ್ದು.
ಜಾಸ್ತಿ ಮಾತಾಡ್ಬೇಡಿ, ಬನ್ನಿ ಮನೆಗೆ, ಯಾರು ಚೆನ್ನಾಗಿದ್ದಿದ್ದು ಅಂತ ಹೇಳ್ತೀನಿ.
ಹೌದಾ?
ಸೊ ಫ್ರೆಂಡ್ಸ್, ಇವಾಗ ತಾನೇ ನೋಡಿದ್ರಲ್ಲ, ಗಂಡಂತಿ ಜಗಳ ಮಾಡ್ಕೊಂಡು ಹೋಗ್ಬಿಟ್ರೆ.
ಹ್ಞೂ, ಸರಿ ಕಣೆ, ಆಯ್ತು.
ಇವಾಗ ಬೇರೆಯವ್ರನ್ನ ಕೇಳೋಣ ಬನ್ನಿ.
ಹೌದಾ?
ಓ, ಇಲ್ಲ ಆಂಟಿ ಹೋಗ್ತಿದ್ದಾರೆ. ಆಂಟಿ, ನಾವು Manjunath kr pete channel ಇಂದ ಬರ್ತಾ ಇದೀವಿ.
ಹೇಳಿ ಸರ್. ಹೌದಾ? ಓ, ಅಲ್ಲಿ ಇರ್ದಿರೋ ಕ್ಯಾಮ್ರಾನಾ?
ಹಾ
ಸರಿ ಸರಿ, ಇರಿ ಸರ್, ಒಂದ್ ಸ್ವಲ್ಪ ಚೆನ್ನಾಗಿ ರೆಡಿ ಆಗ್ಬಿಡ್ತೀನಿ. ಹ್ಞೂ, ಹೇಳಿ ಸರ್ ಇವಾಗ ಏನ್?
ಹಾ ಮೇಡಮ್, ನೀವು ಬಿಗ್ ಬಾಸ್ ನೋಡ್ತೀರಾ ಡೈಲಿ?
ಹ್ಞೂ, ಡೈಲಿ ನೋಡ್ತೀನಿ ಸರ್.
ನಿಮ್ಗೆ ಯಾರು ಇಷ್ಟ ಮೇಡಮ್ ಬಿಗ್ ಬಾಸ್ ಅಲ್ಲಿ?
ಸುದೀಪ್ ಇಷ್ಟ ಸರ್.
ಸುದೀಪ್ ಅವ್ರು ಇಷ್ಟನಾ? ಅವ್ರು ಬಿಟ್ರೆ ಒಳಗಡೆ ಆಟ ಆಡ್ತಾ ಇರೋರಲ್ಲಿ ಯಾರು ಇಷ್ಟ ಸರ್?
ಮತ್ತೆ ಅವ್ರು ಭಾನುವಾರ ಶನಿವಾರ ಬರ್ತಾರಲ್ಲ, ಇನ್ನೂ ಚೆನ್ನಾಗಿ ನೋಡ್ತೀವಿ ಸರ್ ಡೈಲಿ.
ಹೌದಾ?
ಹ್ಮ್, ಎಲ್ಲರೂ ಇಷ್ಟ ಸರ್, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಒಳಗಡೆ ಆಟ ಆಡ್ತಾ ಇರೋರಲ್ಲಿ ಯಾರು ಇಷ್ಟ ಮೇಡಮ್? ಆಂಟಿ ಹೇಳ್ತಿದಾರೆ ಎಲ್ರೂ ಇಷ್ಟ ಅಂತ, ಆದ್ರೆ ಗೆಲ್ಲೋದು ಯಾರು ಒಬ್ಬೇ ಒಬ್ರು. ಯಾರು ಗೆಲ್ಬೇಕು ಅಂತ ಅವ್ರಿಗೆ ಇಷ್ಟದ ಕೇಳೋಣ ಬನ್ನಿ. ಆಂಟಿ, ನೀವ್ ಹೇಳ್ತಿದ್ರೆ ಎಲ್ರು ಗೆಲ್ಬೇಕು ಅಂತ, ಆದ್ರೆ ಯಾರು ಒಬ್ರೇ ಮಾತ್ರನೇ ಗೆಲ್ಲಕ್ಕಾಗೋದು. ಯಾರು ಗೆಲ್ಬೇಕು ಅಂತ ನಿಮ್ಗೆ ಇಷ್ಟ?
ಎಲ್ಲ ಚೆನ್ನಾಗಿ ಆಟ ಆಡ್ತಾರೆ ಸರ್ ಅವರೆಲ್ಲ. ಹಣ ಬರ ಏನು ಗೊತ್ತಿಲ್ಲ ಸರ್.
ಅಲ್ಲ, ನಿಮ್ಗೆ ಯಾರು ಇಷ್ಟ?
ನನ್ಗೆ ನನ್ನ ಗಂಡನೇ ಇಷ್ಟ ಸರ್.
ಏನ್ರಿ ಇದು?
Madam madam.
ಹ್ಞೂ ಕಣೆ.
ಹಾ ಮೇಡಮ್, madam, hi madam.
ಹೌದಾ? ಆಯ್ತು ಸರ್.
ಹಾಂ ಸರ್, ಎಲ್ಲ ಬಿಗ್ ಬಾಸ್ ನೋಡ್ತೀವಿ.
ಎಲ್ಲ ಬಿಗ್ ಬಾಸ್ ಅಲ್ಲಿ? ಹಾ ಸರ್, ಬಿಗ್ ಬಾಸ್ ರೆಗ್ಯುಲರ್ ಆಗಿ ನೋಡ್ತೀವಿ.
ನನಗೆ ವಿನಯ್ ಅಂದ್ರೆ ತುಂಬಾ ಫೇವ್ರೇಟು.
ಅವ್ರು ಹೇಳಿದ ತಕ್ಷಣ ನೀವ್ ಹೇಳ್ಬೇಕು. ನನಗೆ ಸಂಗೀತ ಅಂದ್ರೆ ಫೇವ್ರೇಟ್.
ನನ್ಗೆಲ್ಲ ನನ್ಗೆ ಹಿಡಿತೀಯ ಸೀಸನ್ ಫುಲ್ ಇದ್ದಿದ್ಕೆನೆ ಸೀಸನ್ ಚೆನ್ನಾಗಿದ್ದಿದ್ದು.
ಹೇಳ. ಇಲ್ಲ ಇಲ್ಲ, ಬಿಗ್ ಬಾಸ್ 10 ಅಲ್ಲಿ ವಿನಯ್ ಇದ್ದಿದ್ಕೆನೆ ಫೇಮಸ್.
ಸುಮ್ನೆ ಬರೋಕಿನ ಪೂರ್ತಿ ಜಗಳ.
ಏನಾರ ತಗೋ ಪಟ ಪಟ ಸಂಗೀತದ ಬಗ್ಗೆ.
ಏ, ಸೈಡ್ಗೆ ಹೋಗ್ರೋ, ಎಲ್ಲ ಯಾಕೆ ನಿಂತಿದ್ದೀರಾ?
ಸೈಡ್ ಏ, ವೆಹಿಕಲ್ಗಳು ಬರ್ತಾ ಕಣೋ.
ಗಾಡಿಗಳು ಬರ್ತಾ ಇರ್ತವೆ, ಸೈಡ್ಗೆ ಹೋಗ್ರಿ. ಹಾ, ಆಫ್ ಮಾಡು, ಆಫ್ ಮಾಡು. ನೋಡ್ತೀರಾ ಡೈಲಿ?
ಹ್ಞೂ, ನೋಡ್ತೀವಿ ಸರ್ ಡೈಲಿ. ಅಯ್ಯೋ, ಥೂ, ಅದೇ ಹೇಳೆ. ಹೌದಾ? ಹ್ಞೂ, ಸರಿ ಸರಿ, ಆಯ್ತು.
ನೀವು ಬಿಗ್ ಬಾಸ್ ನೋಡ್ತೀರಾ ಡೈಲಿ?
ಹ್ಞೂ, ಹೌದು ಸರ್.
ನಾನೇನ್ ಹೇಳ್ದೆ, ನೀನೇನೋ ಇದೆ.
ಹೌದಾ? ಕ್ಯಾಮ್ರಾ ಆನ್ ಆಯ್ತಾ? ಓ, ನಾನು ರೆಡಿ ಆಗ್ಬಿಡ್ತೀನಿ ಇರಿ ಸರ್.
ಹಾ, ನೋಡ್ತಾ ಇರ್ಬೇಕು.
ಈಗ ಎಲ್ಲಿಂದ?
ಅಲ್ಲ, ಆಂಟಿ ಹೇಳ್ತಿದ್ದಾರೆ ಯಾರಾದ್ರೂ ಗೆಲ್ಲಿ, ಎಲ್ರು ಸಾರಿ.